ನಾನು ಮಾಡಿದ್ದೇ ಕಾನೂನು ಅಂತಿದ್ದಾರೆ ಟ್ರಂಪ್. ಹೆಚ್ಚುವರಿ ಶುಲ್ಕ ಬೆದರಿಕೆ ವಿರೋಧಿಸಿದ ಬ್ರಿಕ್ಸ್. ಡೊನಾಲ್ಡ್ ಟ್ರಂಪ್ ಹಗಲು ದರೋಡೆಗೆ ಬ್ರಿಕ್ಸ್ ಬ್ರೇಕ್. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಾನು ಮಾಡಿದ್ದೇ ಕಾನೂನು ಎಂಬಂತೆ ವರ್ತಿಸುತ್ತಿದ್ದಾರೆ. ವ್ಯಾಪಾರ ಒಪ್ಪಂದಗಳನ್ನು ತಮಗೆ ಬೇಕಾದ ರೀತಿಯಲ್ಲಿ ಮಾರ್ಪಡಿಸುತ್ತಿರುವ ಅಮೆರಿಕ ಅಧ್ಯಕ್ಷರು ತಾವು ಹೇಳಿದಂತೆ ಕೇಳಿ ಎಂದು ಜಗತ್ತಿನ ಇತರ ದೇಶಗಳ ಮೇಲೆ ಒತ್ತಡ ಹಾಕುತ್ತಿದ್ದಾರೆ. ಭಾರತ, ಚೀನಾ ಮತ್ತಿತರ ಕೆಲವೇ ಕೆಲವು ಪ್ರಬಲ ರಾಷ್ಟ್ರಗಳು ಟ್ರಂಪ್ ರವರ ಬೆದರಿಕೆಗಳಿಗೆ ಕ್ಯಾರೆ ಎನ್ನುತ್ತಿಲ್ಲ. ಆದರೆ ಜಗತ್ತಿನ ಬಹುತೇಕ ದೇಶಗಳು ಟ್ರಂಪ್ ರವರ ಸುಂಕ ದರಗಳನ್ನು ಕೇಳಿಯೇ ಸುಸ್ತು ಹೊಡೆದಿವೆ. ಅದೇ ರೀತಿ ಡೊನಾಲ್ಡ್ ಟ್ರಂಪ್ ಈಗ ಬ್ರಿಕ್ಸ್ ಒಕ್ಕೂಟದ ದೇಶಗಳು ಮತ್ತು ಅವುಗಳನ್ನು ಅನುಸರಿಸುವ ಇತರ ಸಣ್ಣ ದೇಶಗಳ ಮೇಲೆ ಮುನಿಸಿಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ ಬ್ರಿಕ್ಸ್ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತೈದು ಮುಕ್ತಾಯವಾಗಿದ್ದು, ಬ್ರಿಕ್ಸ್ ನೀತಿಗಳನ್ನು ಅನುಸರಿಸುವ ದೇಶಗಳ ಮೇಲೆ ಶೇಕಡ ಹತ್ತರಷ್ಟು ತೆರಿಗೆ ವಿಧಿಸುವುದಾಗಿ ಡೊನಾಲ್ಡ್ ಟ್ರಂಪ್ ಬೆದರಿಕೆ ಹಾಕಿದ್ದಾರೆ. ಇದೀಗ ಬ್ರಿಕ್ಸ್ ಒಕ್ಕೂಟ ಅಮೆರಿಕ ಅಧ್ಯಕ್ಷರ ಈ ಬೆದರಿಕೆಯನ್ನ ತೀವ್ರವಾಗಿ ವಿರೋಧಿಸಿದೆ. ಬ್ರಿಕ್ಸ್ ಒಕ್ಕೂಟ ಡೊನಾಲ್ಡ್ ಟ್ರಂಪ್ ರವರ ಒಟ್ಟಾರೆ ವ್ಯಾಪಾರ ನೀತಿಯನ್ನೇ ಟೀಕಿಸಿದೆ. ಅಮೆರಿಕ ಅಧ್ಯಕ್ಷರಿಗೆ ಶಾಕ್ ಕೊಟ್ಟ ಬ್ರಿಕ್ಸ್. ವಿಶ್ವ ವ್ಯಾಪಾರ ಸಂಸ್ಥೆಯ ನಿಯಮ ನೆನಪಿಸಿದ ಬ್ರಿಕ್ಸ್. ಬ್ರಿಕ್ಸ್ ಅನುಸರಿಸುವ ದೇಶಗಳ ಮೇಲೆ ಶೇಕಡ ಹತ್ತರಷ್ಟು ಸುಂಕ ವಿಧಿಸುವುದಾಗಿ ಡೊನಾಲ್ಡ್ ಟ್ರಂಪ್ ಬೆದರಿಕೆ ಹಾಕಿದ ಬೆನ್ನಲ್ಲೇ ಬ್ರಿಕ್ಸ್ ಒಕ್ಕೂಟ ಅಮೆರಿಕ ಅಧ್ಯಕ್ಷರ ವಿರುದ್ಧ ಗುಟುರು ಹಾಕಿದೆ. ಡೊನಾಲ್ಡ್ ಟ್ರಂಪ್ ರವರ ವ್ಯಾಪಾರ ನಿರೀಕ್ಷೆಗಳು ವಿಶ್ವ ವ್ಯಾಪಾರ ಸಂಸ್ಥೆಯ ನಿಯಮಗಳ ವಿರುದ್ಧವಾಗಿದೆ ಎಂದು ಬ್ರಿಕ್ಸ್ ಗುಡುಗಿದೆ. ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ದಕ್ಷಿಣ ಆಫ್ರಿಕಾ ಸೇರಿದಂತೆ ಹನ್ನೊಂದು ದೇಶಗಳನ್ನು ಒಳಗೊಂಡಿರುವ ಬ್ರಿಕ್ಸ್ ಬಣ ಜಾಗತಿಕ ಜಿಡಿಪಿಯಲ್ಲಿ ಶೇಕಡ ನಲವತ್ತರಷ್ಟು ಕೊಡುಗೆ ನೀಡುತ್ತದೆ. ಅಂದರೆ ಅಷ್ಟು ಸುಲಭವಾಗಿ ಈ ಒಕ್ಕೂಟವನ್ನು ಎದುರು ಹಾಕಿಕೊಳ್ಳೋದು ಅಮೆರಿಕಕ್ಕೂ ಸಾಧ್ಯವಿಲ್ಲ. ವಿಶ್ವದ ಜನಸಂಖ್ಯೆಯ ಅರ್ಧದಷ್ಟು ಪಾಲನ್ನು ಹೊಂದಿರುವ ಬ್ರಿಕ್ಸ್ ಒಕ್ಕೂಟ ಜಾಗತಿಕ ಮಟ್ಟದಲ್ಲಿ ರಾಜಕೀಯ ಮತ್ತು ಆರ್ಥಿಕ ಪರಿಣಾಮಗಳನ್ನು ಬೀರುವಷ್ಟು ಶಕ್ತವಾಗಿದೆ. ಇದೇ ಕಾರಣಕ್ಕೆ ಡೊನಾಲ್ಡ್ ಟ್ರಂಪ್ ರವರ ಶೇಕಡ ಹತ್ತರಷ್ಟು ಹೆಚ್ಚುವರಿ ಸುಂಕ ಬೆದರಿಕೆಗೆ ಈ ಒಕ್ಕೂಟ ಕ್ಯಾರೆ ಎಂದಿಲ್ಲ. ಭಾರತಕ್ಕೆ ಯಾವ ವಿನಾಯಿತಿ ಇಲ್ವಂತೆ, ಶೀಘ್ರದಲ್ಲೇ ಬರಲಿದೆ ಭಾರತದ ಪ್ರತಿಕ್ರಿಯೆ. ಇನ್ನು ಬ್ರಿಕ್ಸ್ ಮತ್ತು ಅದನ್ನು ಅನುಸರಿಸುವ ದೇಶಗಳ ಮೇಲೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ತೆರಿಗೆ ವಿಧಿಸುವುದಾಗಿ ಹೇಳಿರುವ ಡೊನಾಲ್ಡ್ ಟ್ರಂಪ್, ಬ್ರಿಕ್ಸ್ ಸದಸ್ಯ ರಾಷ್ಟ್ರ ಭಾರತಕ್ಕೆ ಈ ವಿಚಾರದಲ್ಲಿ ಯಾವ ವಿನಾಯಿತಿಯನ್ನು ನೀಡುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಯುಎಸ್ನ ಮಹತ್ವದ ವ್ಯಾಪಾರ ಪಾಲುದಾರ ಮತ್ತು ಬ್ರಿಕ್ಸ್ ಸದಸ್ಯನಾಗಿ ಭಾರತದ ಸ್ಥಾನಮಾನವನ್ನು ಪರಿಗಣಿಸಿ ಭಾರತಕ್ಕೆ ಹೆಚ್ಚುವರಿ ಸುಂಕದಿಂದ ವಿನಾಯಿತಿ ನೀಡಲಾಗುವುದೇ ಎಂಬ ಪ್ರಶ್ನೆಗೆ ಯಾವುದೇ ವಿನಾಯಿತಿಗಳನ್ನು ನೀಡಲಾಗುವುದಿಲ್ಲ ಎಂದು ಟ್ರಂಪ್ ಸ್ಪಷ್ಟಪಡಿಸಿದರು. ಭಾರತ ಟ್ರಂಪ್ ರವರ ಈ ಹೇಳಿಕೆಗೆ ಇದುವರೆಗೂ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲವಾದರೂ ಬ್ರಿಕ್ಸ್ನಲ್ಲಿ ತನ್ನ ಸ್ಥಾನ ಮತ್ತು ಒಕ್ಕೂಟದ ಕುರಿತ ತನ್ನ ಬದ್ಧತೆಯನ್ನು ಪರಿಗಣಿಸಿ ಶೀಘ್ರದಲ್ಲೇ ಪ್ರತಿಕ್ರಿಯೆ ನೀಡಲಿದೆ ಎಂದು ನಿರೀಕ್ಷಿಸಲಾಗಿದೆ.